ಈ ಹೋರಾಟ 30 ವರ್ಷಗಳಿಂದ ನಮ್ಮ ಹೋರಾಟ ಸತತವಾಗಿ ಹೋರಾಟ ಮಾಡ್ಕೊಂತ ಬಂದಿದ್ದೇವೆ. ಈ ಮಾದಿಗ ಸಮುದಾಯದಲ್ಲಿ ಇರ್ತಕ್ಕಂಥ 17 ಜಾತಿಗಳು ಕೂಡ ನಮ್ಮ ಮಾದಿಗ ಸಮಾಜದ ಜೊತೆಗೂಡಿ ಎಲ್ಲ ಲೋಹಾರ, ಡಕ್ಕಲಿಗ, ಇನ್ನಿತರ ಎಲ್ಲ ಜಾತಿಗಳು ಸೇರಿ ನಾವು ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ಕೊಂತ ಬಂದಿದ್ದೀವಿ. ಇವತ್ತು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನಾಗಮೋಹನ್ ದಾಸ್ ವರದಿಯನ್ನ ಯಥಾವತ್ತಾಗಿ ಜಾರಿ ಮಾಡಬೇಕು. ಜಾರಿ ಮಾಡೋದಿದ್ರೆ ನಮ್ಮ ಹೋರಾಟ ಕ್ರಾಂತಿಕಾರಿಯಾಗಿ ರೂಪಿಸಲಾಗ್ತದೆ. ಯಾಕಪ್ಪ ಅಂತಂದ್ರೆ ಇವತ್ತು ಈಗ ನಾಗಮೋಹನ್ ದಾಸ್ ವರದಿ ಏನೈತಲ್ಲ, ಇದು ಸರಿಯಾದ ರೀತಿಯಿಂದ ವೈಜ್ಞಾನಿಕವಾಗಿರ್ತಕ್ಕಂಥ ವರದಿಯನ್ನ ಯಾರೋ ಮಾತು ಕೇಳಿ ಕೇಸಿ ಯಾರೋ ಮಾತಿಗೆ ಬೆಲೆ ಕೊಟ್ಟು ಈಗೇನು ವರದಿಯನ್ನ ಜಾರಿ ಮಾಡದೆ ಹೋದ್ರೆ ಮುಂದಿನ ದಿನಗಳಲ್ಲಿ ತಕ್ಕ ಪಾಠ ಕಲಿಸ್ಬೇಕಾಗತ್ತ. ಅದೇ ತರನಾಗಿ ಇವತ್ತು ನಮ್ಮ ಮಾದಿಗ ಸಮುದಾಯ ಕಾಂಗ್ರೆಸ್ ಪಕ್ಷದಲ್ಲಿ ಅನೇಕ ರೀತಿಯಿಂದ ನಾವು ಎಲ್ಲರೂ ಕೈಜೋಡಿಸ್ಕೊಂತ ಬಂದಿದ್ದೀವಿ. ಇವತ್ತೇನು ಅವರು ಹೋರಾಟದಾಗ ಕೆಲವು ಮೀಸಲಾತಿ ಇರೋ ಇದ್ದ ಕಾರಣ ನಾನು ಇವತ್ತು ನಗರಸಭೆ ಸದಸ್ಯರಾಗಿ ಆತ ಮೀಸಲಾತಿ ಕೊಡಬೇಕು ಪಕ್ಷದಲ್ಲಿ ನಾನು ಇವತ್ತು ಕಾಂಗ್ರೆಸ್ ತೊರೆದು ಬಿಜೆಪಿ ಸೇರುವಂತ ಪರಿಸ್ಥಿತಿ ಬರ್ತದೆ. ಮುಂದೆ ಕೂಡ ನಮ್ಮ ಸಮುದಾಯ, ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ಸಮುದಾಯದವರು ಕೂಡ ಹೊರಗೆ ಬರ್ತಾರೆ. ಅನೇಕ ರೀತಿಯಿಂದ ಎಲ್ಲ ಸಚಿವರು, ಶಾಸಕರು, ಮಾಜಿ ಶಾಸಕರು ಎಲ್ಲರೂ ಕೂಡ ಕಾಂಗ್ರೆಸ್ನಲ್ಲಿ ಇರ್ಲಾರ್ದಂಗಾಗತ್ತ. ಹಾಗಾಗಿ ದಯಮಾಡಿ ಆ ಒಂದು ಅವಕಾಶವನ್ನ ಕಳ್ಕೋಬೇಡ ಸಿದ್ದರಾಮಯ್ಯನವರೇ. ಈ ಒಂದು ಸಮುದಾಯಕ್ಕೆ ಅತಿ ಹೆಚ್ಚು ನಾವು ಒಲವು ನೀಡಿ ನಮಗೆ ಮೀಸಲಾತಿಯನ್ನ ನೀಡಿದಾಗ ಮಾತ್ರ ನಮಗೊಂದು ಗೌರವ ಇರುತ್ತೆ. ದಯಮಾಡಿ ಒಂದು ಸ್ವತಃ ನಾಗಮೋಹನ್ ದಾಸ್ ವರದಿಯನ್ನು ಜಾರಿ ಮಾಡಿ ನಮ್ಗೆ ಅನುಕೂಲ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಮನವಿ.